ರಾಜ್ಯ ಸರ್ಕಾರ ಹಮ್ಮಿಕೊಂಡಿರುವಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಬಗ್ಗೆ ರಾಜ್ಯಾದ್ಯಂತ ಆಯಾ ಸಮುದಾಯಗಳ ಮುಖಂಡರುಗಳು ಹಾಗೂ ಸ್ವಾಮೀಜಿಗಳ ನೇತೃತ್ವದಲ್ಲಿ ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಜಾಗೃತಿ ಸಭೆಗಳನ್ನು ಆಯೋಜನೆ ಮಾಡಲಾಗ್ತಿದೆ. ಅದರಂತೆ ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಸಹ ಕರ್ನಾಟಕ ಮಾದಾರ ಮಹಾಸಭಾ ಮತ್ತು ಕರ್ನಾಟಕ ರಾಜ್ಯ ಎಡಗೈ ಜಾತಿಗಳ ಸಮನ್ವಯ ಸಮಿತಿ ವತಿಯಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ ಜಾಗೃತಿ ಹಾಗೂ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಾದಾರ ಮಹಾಸಭಾ ಅಧ್ಯಕ್ಷರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜು ಅವರ ನೇತೃತ್ವದಲ್ಲಿ ನಡೆದಂತಹ ಈ ಒಂದು ಸಭೆಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರು ಹಾಗೂ ಕೇಂದ್ರ ಮಾಜಿ ಸಚಿವರಾದಂತಹ ನಾರಾಯಣಸ್ವಾಮಿ, ಮಾಜಿ ಸಚಿವರಾದಂತಹ ಆಂಜನೇಯಲು, ಲೋಕಸಭಾ ಮಾಜಿ ಸಂಸದ ಚಂದ್ರಣ್ಣ, ಪಾವಗಡ ಮಾಜಿ ಶಾಸಕ ತಿಮ್ಮರಾಯಪ್ಪ, ನಿವೃತ್ತ ಐಎಎಸ್ ಅಧಿಕಾರಿ ಶಿವಶಂಕರ್ ಸೇರಿದಂತೆ ಹಲವಾರು ಮುಖಂಡರುಗಳು ಆಗಮಿಸಿ ಈ ಒಂದು ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗಣ್ಯರನ್ನ ಹೊಸಕೋಟೆ ನಗರದ ತಾಲೂಕು ಕಚೇರಿಯಿಂದ ಅಂಬೇಡ್ಕರ್ ಭವನದವರೆಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಬಳಿಕ ಅಂಬೇಡ್ಕರ್ ಭವನದ ಮುಂಭಾಗದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಬಳಿಕ ವೇದಿಕೆ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಲಾಯಿತು. ಇನ್ನು ಕಾರ್ಯಕ್ರಮದ ನಂತರ ಮಾಜಿ ಸಚಿವ ಆಂಜನೇಯಲವರು ಮಾತನಾಡ್ತಾ, ಯಾವ ಸಂಘಟನೆಗಳವರು ಸಮುದಾಯದ ಬಗ್ಗೆ ಏನು ಬೇಕಾದರೂ ಬಳಸ್ಕೊಳ್ಳಿ, ಆದರೆ ಮಾದಿಗ ಸಮುದಾಯ ಮಾತ್ರ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು, ಜಾತಿ ಕಾಲಂನಲ್ಲಿ ಮಾದಿಗ ಎಂದೇ ಬರೆಸಿ, ಇದರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರದ ಮಟ್ಟದಲ್ಲಿ ಸವಲತ್ತುಗಳನ್ನು ಪಡೆದುಕೊಳ್ಳಲು ಸಾಧ್ಯ ಆಗುತ್ತೆ ಎಂದರು.
ನಾವು ಮಾದಿಗರು, ಹಿಂದೂ ಧರ್ಮಕ್ಕೆ ಸೇರಿದವರು. ರಾಜ್ಯದಲ್ಲಿ ಎಲ್ಲೆಲ್ಲಿ ಮಾದಿಗರಿದ್ದಾರೋ ಎಲ್ಲರಿಗೂ ಕೂಡ ನಾವು ಕರೆ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ನಿಮ್ಮ ಧರ್ಮ ಅಂತ ಕೇಳಿದ್ರೆ ಹಿಂದೂ ಧರ್ಮ ಅಂತ ಹೇಳಿ, ಜಾತಿ ಕೇಳಿದ್ರೆ ಮಾದಿಗರು ಅಂತ ಹೇಳಿ. ಅದರಿಂದ ನಾವು ಮಾದಿಗರು ಅಂತ ಹೇಳಿ ಬರ್ಸ್ಬೇಕು ಅನ್ನೋದಕ್ಕಾಗಿಯೇ ಇವತ್ತು ಮಾದಿಗರಲ್ಲಿ ಅರಿವು ಮೂಡಿಸ್ಲಿಕ್ಕಾಗಿ ಈ ಸಭೆಯನ್ನ ಮಾಡಿದ್ದೇವೆ. ಗೊತ್ತಿಲ್ಲ ಅದು. ನಾವು ಮಾತ್ರ ಮಾದಿಗರು ಹಿಂದೂ ಧರ್ಮ ಅಂತ ಬರ್ಸ್ರಿ ಅಂತ ಹೇಳಿದ್ದೇವೆ. ಅವ್ರವ್ರು ಯಾರ್ಯಾರು ಇಷ್ಟ ಇದೆಯೋ ಅವ್ರವ್ರ ಧರ್ಮನ ಅವ್ರು ಬರ್ಸ್ಕೋಬಹುದು. ಅದರ ಬಗ್ಗೆ ನಾವು ಚಕಾರ ಎತ್ತಲ್ಲ, ನಮಗೆ ಸಂಬಂಧವಿಲ್ಲ.
ಈ ಸಂದರ್ಭದಲ್ಲಿ ಮಾಜಿ ಕೇಂದ್ರ ಸಚಿವರಾದ ನಾರಾಯಣಸ್ವಾಮಿರವರು ಮಾತನಾಡ್ತಾ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಜಾಗೃತರಾಗಿ ಸೂಕ್ತ ಧರ್ಮ ಹಾಗೂ ಜಾತಿ ಮಾಹಿತಿ ನೀಡಿದಲ್ಲಿ ಮಾತ್ರ ನಮ್ಮ ಮಕ್ಕಳಿಗೆ ಸೂಕ್ತ ಮೀಸಲಾತಿ ದೊರೆಯುವ ಮೂಲಕ ಸಮುದಾಯ ಮುಂದುವರೆಯಲಿದೆ. ಇಲ್ಲದಿದ್ದರೆ ನಮ್ಮ ಮುಂದಿನ ಪೀಳಿಗೆಗೆ ಸಂಕಷ್ಟ ಎನ್ನುವುದು ಕಟ್ಟಿಟ್ಟ ಬುತ್ತಿ. ರಾಜ್ಯದಲ್ಲಿ 50 ಲಕ್ಷ ಜನಸಂಖ್ಯೆ ಇರುವ ನಮ್ಮ ಮಾದಿಗ ಜನಾಂಗ ಎಂದೂ ಬೀಗಿಲ್ಲ. ಆದರೆ 101 ಜಾತಿಗಳ ಮೀಸಲಾತಿ ಪಡೆಯುವುದರಲ್ಲಿ ಭಾರೀ ಹಿನ್ನಡೆ ಅನುಭವಿಸಿದ ಪರಿಣಾಮ ನಮ್ಮ ಮಾದಿಗ ಸಮಾಜ ಹಿಂದೆ ಉಳಿದಿದೆ. ಸುಮಾರು 40 ವರ್ಷಗಳಿಂದ ಒಳ ಮೀಸಲಾತಿ ನೀಡಬೇಕೆಂದು ಹೋರಾಟ ಮಾಡಿಕೊಂಡು ಬಂದಿದ್ದು, ಈಗ ಒಳ ಮೀಸಲಾತಿ ಜಾರಿಯಾದ ಮೇಲೆ ಜಾತಿ ಗಣತಿ ನಡೆಯುತ್ತಿದ್ದು, ಸೂಕ್ತವಾಗಿ ಎಲ್ಲರೂ ಧರ್ಮ ಕಾಲಂನಲ್ಲಿ ಹಿಂದೂ ಮತ್ತು ಜಾತಿ ಕಾಲಂನಲ್ಲಿ ಮಾದಿಗ ಎಂದು ನಮೂದಿಸಿ, ಅದನ್ನು ಬಿಟ್ಟು ಕೆಲವರು ನಮ್ಮ ಸಮುದಾಯವನ್ನು ದಾರಿ ತಪ್ಪಿಸಿ ಆದಿ ದ್ರಾವಿಡ, ಆದಿ ಕರ್ನಾಟಕ ಎಂದು ನಮೂದಿಸಲು ಹೇಳ್ತಿದ್ದಾರೆ. ನಮ್ಮ ಜನಾಂಗವನ್ನು ತಪ್ಪು ದಾರಿಗೆ ಕೊಂಡೊಯ್ಯುತ್ತಿದ್ದಾರೆ ಎಂದ ಅವರು, ಏಕೆ ಮತ್ತು ಏಡಿ ಎಂಬ ಜಾತಿ ಪ್ರಮಾಣ ಪತ್ರ ಇದ್ದರೆ ಕೂಡಲೇ ಸರೆಂಡರ್ ಮಾಡಿ ಮಾದಿಗ ಎಂಬ ಜಾತಿ ಪ್ರಮಾಣ ಪತ್ರ ಪಡೆಯಿರಿ.
ಇಲ್ದಿದ್ರೆ ಮಾದಿಗ ಸಮುದಾಯಕ್ಕೆ ಮಾತ್ರ ಮೀಸಲಾತಿ ದೊರೆಯಲಿದ್ದು, ಏಕೆ ಎಡಿ ಎಂಬ ಜಾತಿ ಪ್ರಮಾಣ ಪತ್ರಕ್ಕೆ ಸರ್ಕಾರ ಮಾನ್ಯತೆ ತೆಗೆದುಹಾಕಲಿದೆ ಎಂದು ತಿಳಿಸಿದರು.
ಒಳ ಮೀಸಲಾತಿಗಾಗಿ ನಾಗಮೋಹನ್ ದಾಸ್ ಅವರ ಆಯೋಗದ ವತಿಯಿಂದ ಜಾತಿ ಆಧಾರಿತ ಸರ್ವೆ ಆಗಿತ್ತು. ಕರ್ನಾಟಕ ರಾಜ್ಯದಲ್ಲಿ ಜಾತಿ ಗಣತಿ ಆಗಿತ್ತು. ಆ ವರದಿ ಬಂದಂತ ಕೆಲವೇ ದಿನಗಳಲ್ಲಿ ಮತ್ತೆ ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗಗಳಿಂದ ಶೈಕ್ಷಣಿಕ ಸಾಮಾಜಿಕ ಸರ್ವೆಯನ್ನು ಪ್ರಾರಂಭ ಮಾಡಿದ್ದಾರೆ. ಒಳ ಮೀಸಲಾತಿ ಜಾರಿ ಆದ್ಮೇಲೆ ನಾಗಮೋಹನ್ ದಾಸ್ ಅವರ ವರದಿ ಬಂದ ನಂತರ ರಾಜ್ಯದ ಮಾದಿಗ ಉಪಜಾತಿಗಳಲ್ಲಿ ಇನ್ನೂ ಹಲವು ಗೊಂದಲಗಳಿದೆ. ಬೆಂಗಳೂರಿನಲ್ಲೇ 10-12 ಲಕ್ಷಕ್ಕೂ ಹೆಚ್ಚು ಇರ್ತಕ್ಕಂಥ ಮಾದಿಗರು ನಾಗಮೋಹನ್ ದಾಸ್ ವರದಿಯಲ್ಲಿ ನೋಂದಣಿ ಮಾಡಿರುವುದು ಕೇವಲ 1,80,000. ನಮ್ಮದೇ ಸಮುದಾಯದ ಬಂಧುಗಳು ಆಂಧ್ರ ಪ್ರದೇಶದ, ತೆಲಂಗಾಣದಿಂದ, ಆಂಧ್ರ ಪ್ರದೇಶದ ಮಾದಿಗ, ತೆಲಂಗಾಣದಿಂದ ಮಾದಿಗ, ಮಾದರ್, ತಮಿಳುನಾಡಿಂದ ಅರುಂಧತಿಯ, ಚಕ್ಕಲಿಯ ಸಮಾಜದವರು ಬೆಂಗಳೂರಿನಲ್ಲಿ 3-4 ಲಕ್ಷಕ್ಕೂ ಹೆಚ್ಚು ಇದ್ದಾರೆ. ಅವರು ಎಡಿ ಅಂತ ದಾಖಲೆಗಳ ಬರೆಸಿದ್ದ ಕಾರಣ ನಮ್ಮ ಬಗ್ಗೆ, ಮಾದಿಗರ ಬಗ್ಗೆ ಹಗುರವಾದಂಥ ಚರ್ಚೆಗಳು ರಾಜ್ಯದಲ್ಲಿ ನಡೀತಾ ಇದೆ. ಈ ದಿಕ್ಕಿನಲ್ಲಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಹಿರಿಯರಾಗಿರ್ತಕ್ಕಂಥ ಕ್ಯಾಬಿನೆಟ್ ಮಂತ್ರಿಗಳಾದ ಸನ್ಮಾನ್ಯ ಕೆ.ಎಚ್. ಮುನಿಯಪ್ಪನವರು, ರಾಜ್ಯದ ಮಂತ್ರಿಗಳಾದ ತಿಮ್ಮಾಪುರವರು, ಮಾಜಿ ಮಂತ್ರಿಗಳಾದ ಆಂಜನೇಯರವರು, ಸನ್ಮಾನ್ಯ ಗೋವಿಂದ ಕಾರಜೋಳ ಅವರು, ಈ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರು, ಎಲ್ ಹನುಮಂತ್ ಅವರು ಇರ್ಬೋದು, ರಮೇಶ್ ಜಿಗಜಿಣಗಿ ಇರ್ಬೋದು, ಅನೇಕ ಚುನಾಯಿತ ಸದಸ್ಯರು ಸಮುದಾಯದಲ್ಲಿ ಜಾಗೃತಿ ಮೂಡಿಸುವ ದಿಕ್ಕಿನಲ್ಲಿ ಬೆಂಗಳೂರಿನಲ್ಲಿ ಅನೇಕ ಬಡಾವಣೆಗೆ ಭೇಟಿ ನೀಡ್ತಾ ಇದ್ದೇವೆ. ಅದೇ ರೀತಿ ಹೊಸಕೋಟೆಯಲ್ಲಿ ಇರ್ತಕ್ಕಂಥ ಮಾದಿಗ ಸಮುದಾಯದ ಬಂಧುಗಳು ತಿಮ್ಮಪ್ಪನವರು ಇದ್ದಾರೆ, ಸುಬ್ಬಣ್ಣವರು ಇದ್ದಾರೆ. ಈ ಹಿಂದೆ ನಾಗಮೋಹನ್ ದಾಸ್ ಅವರ ಸರ್ವೆ ಸಮಯದಲ್ಲಿ ವಾಲಂಟಿಯರಿಯಾಗಿ ಹೊಸಕೋಟೆಯ ಮಾದಿಗ ಯುವ ತಂಡ ಕೆಲಸ ಪ್ರಾರಂಭ ಮಾಡಿತ್ತು. ಆ ವಾಲಂಟಿಯರ್ಸ್ ನ ಬೆಂಗಳೂರಿಗೆ ಉಪಯೋಗ ಮಾಡ್ಕೊಬಹುದಾ?
ಆ ದಿಕ್ಕಲ್ಲಿ ಮುಕ್ತವಾದ ಚರ್ಚೆ, ಜಾಗೃತಿ ಮೂಡಿಸ್ಲಿಕ್ಕೆ ಇವತ್ತು ಈ ಕ್ಷೇತ್ರಕ್ಕೆ ಕೆ.ಎಚ್. ಮುನಿಯಪ್ಪನವರು ಬರ್ಬೇಕಾಗಿತ್ತು, ಗೋವಿಂದ ಕಾರಜೋಳ ಬರಕ್ಕಾಗಲಿಲ್ಲ. ನಮ್ಮ ಮಾಜಿ ಮಂತ್ರಿಗಳಾದ ಆಂಜನೇಯನವರು, ಚಂದ್ರಪ್ಪನವರು, ತಿಮ್ಮರಾಯಪ್ಪನವರು, ಈ ಭಾಗದಲ್ಲಿ ಅನೇಕ ಯುವಕರು, ಚುನಾಯಿತ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಸೇರಿದ್ದಾರೆ. ನನ್ನ ಮನವಿ ಇದೆ, ಭವಿಷ್ಯದಲ್ಲಿ ಒಳ ಮೀಸಲಾತಿ ಲಭ್ಯ ಆಗೋದು, ಉಪಯೋಗ ಆಗೋದು ಭವಿಷ್ಯದ ಯುವ ವಿದ್ಯಾರ್ಥಿಗಳಿಗೆ. ಆ ಯುವ ವಿದ್ಯಾರ್ಥಿಗಳು ಈ ದಿಕ್ಕಿನಲ್ಲಿ ಜಾಗೃತರಾಗಬೇಕು. ಮತ್ತೆ ತಾವು ಯಾರು SC certificate ಅನ್ನು ಪಡೆದು AK, AD ಅಥವಾ ಮಾದಿಗ ಬರೆದಿದ್ರೇನೂ ಸಹ ಇನ್ನು ಮುಂದೆ ಕರ್ನಾಟಕ ರಾಜ್ಯದಲ್ಲಿ AK, AD, ಆದಿ ಆಂಧ್ರ ಪ್ರಮಾಣ ಪತ್ರಗಳು ಊರ್ಜಿತವಾಗಲ್ಲ. ನಮ್ಮ ಸಮುದಾಯದ ಬಂಧುಗಳು, ಇವತ್ತೇನು ಒಳ ಮೀಸಲಾತಿ ಕರ್ನಾಟಕ ರಾಜ್ಯ ಸರ್ಕಾರ ಜಾರಿಯಾಗಿದೆ, ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ, ಮಾದಿಗ ಉಪಜಾತಿಗಳು ಪ್ರವರ್ಗ ಎಗೆ ಸೇರೋದ್ರಿಂದ ನಿಮ್ಮ ರೋಸ್ಟರ್ ಪದ್ಧತಿ, ನಿಮ್ಮ ಬ್ಯಾಕ್ವರ್ಡ್ನೆಸ್ ಮೇಲೆ ಭವಿಷ್ಯದ ದಿನಗಳು ನಿಮಗೆ ಬಂಗಾರದ ದಿನಗಳು. ವಿದ್ಯಾರ್ಥಿಗಳಿಗೆ ಅನೇಕ ಶಿಕ್ಷಣ, ಅದು BE ಇರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, BSc agriculture ಇರ್ಬೋದು, MD ಇರ್ಬೋದು, MBBS ಇರ್ಬೋದು, ಉಚಿತವಾಗಿ ಸರ್ಕಾರಿ ಸೀಟ್ ಅಲಾಟ್ಮೆಂಟ್ಗೆ ಅವಕಾಶಗಳು ಪ್ರವರ್ಗ ಎ ನಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳಿದೆ. ಅದನ್ನು ಸದುಪಯೋಗ ಮಾಡಿಸ್ಕೊಬೇಕು ಮಾದಿಗ ಸಮುದಾಯದ ಮಕ್ಕಳು ಅಂತೇಳಿ ಜಾಗೃತಿ ಮೂಡಿಸ್ಲಿಕ್ಕೆ ಬಂದಾಗ ಕ್ಷೇತ್ರದ ಅನೇಕ ನಮ್ಮ ಮುಖಂಡರು ನಮ್ಗೆ ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಮುಕ್ತವಾಗಿ ನಮ್ಮ ಬಂಧುಗಳ ಜೊತೆಯಲ್ಲಿ ಮುಕ್ತ ಚರ್ಚೆಗೆ ಅವಕಾಶ ಮಾಡಿಕೊಂಡಂತ ಹೊಸಕೋಟೆಯ ಎಲ್ಲ ನಾಯಕರಿಗೆ ಮಾದಿಗ ಸಮುದಾಯದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.